ಮಕರ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಮಕರ ರಾಶಿಯವರಾಗಿದ್ದು ನೀವೇನಾದರೂ ಈ ಹಿನ್ನಡೆ, ಯಾವ ಕೆಲಸ ಕೈ ಹಾಕಿದ್ರು ಹಿನ್ನಡೆ ಆಗ್ತಾ ಇದೆ, ಯಾವ ಕೆಲಸಗಳು ಸಲೀಸಾಗಿ ಆಗ್ತಾ ಇಲ್ಲ ಗುರುಗಳೇ, ಯಾವುದೋ ಲೋನ್ಗೆ ಟ್ರೈ ಮಾಡ್ತಾ ಇದ್ದೀವಿ, ಮನೆ ಕಟ್ಟಲಿಕ್ಕೆ, ಸೈಟ್ ತಗೊಳಕ್ಕೆ, ಬೈಕ್ಗೆ, ಕಾರ್ಗೆ, ಬಿಸ್ನೆಸ್ಗೆ, ಮತ್ತೊಂದಕ್ಕೆ ಏನೋ ಒಂದು ಲೋನ್ ಟ್ರೈ ಮಾಡ್ತಿದ್ದೀವಿ, ಆಗ್ತಾ ಇಲ್ಲ. ಯಾವ ಕೆಲಸ ಕೈ ಹಾಕಿದ್ರು ಆಗ್ತಾ ಇಲ್ಲ. ಏನೋ ಒಂದು ಬಿಸ್ನೆಸ್ ಮಾಡೋಣ ಅಂತ ಹೋದ್ವಿ, ಅದು ಅರ್ಧಂಬರ್ಧ ಆಗೋಯ್ತು. ಯಾವುದೋ ಆಯಿತು, ಮನೇಲಿ ಶುಭ ಕಾರ್ಯ ಆಗಲಿ ಅಂತ ಮದುವೆಗೆ ಟ್ರೈ ಮಾಡ್ತಾ ಇದ್ದೀವಿ, ಅದೂ ಆಗ್ತಾ ಇಲ್ಲ. ಇಲ್ಲ ಮದುವೆ ಆಗಿರೋರು ಇದ್ದಾರೆ, ಅವರು ಸಂತಾನಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅದೂ ಆಗ್ತಾ ಇಲ್ಲ. ಇಲ್ಲ ಯಾವುದೋ ಒಂದು ಆರೋಗ್ಯ ಬಾಧೆ ಆಗಿದೆ, ಸ್ವಲ್ಪ ಹುಷಾರಾಗೋಣ, ಯಾವ್ದಾದ್ರು ಒಂದು ಡಾಕ್ಟರ್ ಹತ್ರ ತೋರಿಸೋಣ ಅಥವಾ ಬೇರೆ ಏನಾದ್ರು ಸ್ಪೆಷಲ್ ಟ್ರೀಟ್ಮೆಂಟ್ ತೊಗೊಳೋಣ, ಅದೂ ಆಗ್ತಾ ಇಲ್ಲ. ಇಂಡಿಯಾದಲ್ಲಿ ಆಗದೇ ಇಲ್ಲಪ್ಪ, ನಾನು ವಿದೇಶಕ್ಕಾರ ಹೋಗ್ಬಿಡ್ತೀನಿ ಅಂತ ಹೊರಡ್ತಾರೆ, ಅದೂ ಆಗ್ತಾ ಇಲ್ಲ. ಯಾವ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ ಗುರುಗಳೇ, ಎಲ್ಲ ಅರ್ಧಂಬರ್ಧ ಆಗ್ತಾ ಇದೆ. ಕೈಗೆ ಬಂತು ಬಾಯಿಗೆ ಬರ್ತಾ ಇಲ್ಲ, ಕೈಗೆ ಬರ್ತದೆ ಬಾಯಿಗೆ ಬರ್ತಾ ಇಲ್ಲ, ಕೈಗೆ ಬರ್ತದೆ ಬಾಯಿಗೆ ಬರ್ತಾ ಇಲ್ಲ. ಏನಕ್ಕೆ ಹಿಂಗಾಗ್ತಾ ಇದೆ? ಏನೋ ಒಂದು ಕಾರಣ ಇರ್ತದಲ್ಲ, ಅದನ್ನ ನಿಲ್ಲಿಸ್ಲಿಕ್ಕೆ, ಹಿನ್ನಡೆ ಆಗ್ಲಿಕ್ಕೆ, ಸಡನ್ ಆಗಿ ಸ್ಟಾಪ್ ಆಗ್ಲಿಕ್ಕೆ ಬಹಳ ಇಂಪಾರ್ಟೆಂಟ್, ಬಹಳ ಪ್ರಮುಖವಾದಂತಹ ದಿವಸವೇ, ಬಹಳ ಪ್ರಮುಖವಾದ ದಿವಸವೇ ನಿಮಗೆ ಸಮಸ್ಯೆ ಏನೋ ಒಂದು. ಇವತ್ತು ಆಫೀಸಲ್ಲಿ ಬಹಳ ಪ್ರಮುಖವಾದ ದಿವಸ, ಇವತ್ತೇ ನಿಮಗೆ ಏನೋ ಒಂದು ಸಮಸ್ಯೆ. ಅಥವಾ ನೀವು ಮಕರ ರಾಶಿ ವಿದ್ಯಾರ್ಥಿ, ಇವತ್ತು ಎಕ್ಸಾಮು, ಇವತ್ತೇ ಏನೋ ಒಂದು ಸಮಸ್ಯೆ. ಮೊದಲೆಲ್ಲ ಓದಿದ ಚೆನ್ನಾಗಿ ನೆನಪಿರುತ್ತೆ, ಎಕ್ಸಾಮ್ ಹಾಲಿಗೆ ಹೋದ್ರೆ ಓದಿದ್ದು ಏನು ನೆನಪಾಗಲ್ಲ. ಅಥವಾ ಇಂಟರ್ವ್ಯೂ ಕೂತ್ಕೊಂಡಿರ್ತೀರ, ಅಲ್ಲೇನು ಉತ್ತರ ಕೊಡೋಕ್ಕಾಗ್ತಿಲ್ಲ, ಹೊರಗಡೆ ಬಂದರೆ ಅವ್ನು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ನೆನಪಾಗುತ್ತೆ, ಅಲ್ಲಿ ಇಂಟರ್ವ್ಯೂ ಮಾಡೋವನ ಮುಂದೆ ಏನೂ ಇದಿಲ್ಲ. ನಿಮ್ಮ ಯೋಗ್ಯತೆಗೆ ತಕ್ಕಂತಹ ಜಾಬ್ ನಿಮಗೆ ಸಿಗ್ತಾ ಇಲ್ಲ. ನಿಮ್ಮ 10-20% ಯೋಗ್ಯತೆ ಇಲ್ದಿರೋರೆಲ್ಲ ಎಲ್ಲೋ ಹೋಗ್ಬಿಟ್ರು, ನೀವು ಮಾತ್ರ ಇನ್ನೂ ಅಲ್ಲೇ ಇದ್ದೀರಾ. ಯಾಕೆ ಹಿಂಗಾಗ್ತಾ ಇದೆ? ಸಿಟ್ಟು ಬಂದ್ಬಿಡ್ತದೆ, ಏನು ಮೂಗು ತುದಿಲೇ ಸಿಟ್ಟು, ಅದನ್ನ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಗುರುಗಳೇ. ಸುಮ್ಮನೆ ಸಿಟ್ಟು ಬಂದ್ಬಿಡುತ್ತೆ. ಯಾರ ಹತ್ರ ಸಿಟ್ಟು ಮಾಡಬಾರ್ದು ಅವ್ರ ಹತ್ರ ಸಿಟ್ಟು ಮಾಡ್ಬಿಡ್ತೀನಿ, ಹಿಂದೆ ಮುಂದೆ ನೋಡಲ್ಲ. ಆಮೇಲೆ ಕೂತ್ಕೊಂಡು ಅಯ್ಯೋ ನಾನು ಸಿಟ್ಟು ಮಾಡಬಾರ್ದಾಗಿತ್ತು ಅಂತ ಅನ್ಸುತ್ತೆ. ನಮ್ಮಮ್ಮ, ನಮ್ಮಪ್ಪ, ನಮ್ಮ ಯಜಮಾನ್ರು, ನನ್ನ ಹೆಂಡತಿ, ನನ್ನ ಅಣ್ಣ, ತಮ್ಮ, ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಯಾಕೆ ಸಿಟ್ಟು ಮಾಡೋಕೆ ಹೋದೆ ಗೊತ್ತಾಗಲ್ವ, ಅವ್ರ ಹತ್ರ ಯಾರು ಸಿಟ್ಟು ಮಾಡ್ತಾರ ಅಂತ. ಹೌದು, ನಾಟ್ ಅದು ಏನಕ್ಕೋ ನಂಗೆ ನನ್ನ ಮೈಂಡ್ ನನ್ನ ಕೈಯಲ್ಲಿಲ್ಲ, ಸಡನ್ನಾಗಿ ಸಿಟ್ಟು ಬಂದ್ಬಿಡುತ್ತೆ, ನನಗೇನೋ ಗೊತ್ತಾಗ್ತಾ ಇಲ್ಲ. ಹಾಗೂ ವಿಶೇಷವಾಗಿ ಒಂದು ಭಯ ಕಾಡ್ತಾ ಇರುತ್ತೆ, ಏನೋ ನೆಗೆಟಿವ್ ಆಗ್ಬಿಡುತ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ. ಹಂಗೆ ನೆಗೆಟಿವೇ, ಪಾಸಿಟಿವ್ ಅಂತಲೇ ಅನ್ನಿಸ್ತಾ ಇಲ್ಲ. ಯಾವ ಮಾಡ್ರು ಪಾಸಿಟಿವ್ ಮೈಂಡಿಗೆ ಬರೋದೇ ಇಲ್ಲ, ಪಾಸಿಟಿವೇ ಬರಲ್ಲ.
ಆ ಉತ್ಸಾಹನೇ ಕಳ್ಕೊಂಬಿಟ್ಟಿದ್ದೀನಿ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋದೆಲ್ಲ ನಿಮ್ದೇನಾದ್ರು ಮಕರ ರಾಶಿಯವರಾಗಿದ್ದು ನಿಮ್ದೆಲ್ಲ ಹಿಂಗೆಲ್ಲ ನೀವು ನಾನು ಹೇಳ್ದಂಗೆ ಅನಿಸ್ತಾ ಇದೆ ನಿಮಗೆ ಅಂತಂದ್ರೆ ಅದ್ರ ಕಾರಣ ಏನು? ಆ ಕಾರಣ ನಿಗೂಢವಾದ ಕಾರಣ ಕಾಳಸರ್ಪ ಯೋಗ ದೋಷ. ಪಿತ್ರಾರ್ಜಿತ ಆಸ್ತಿಗೆ ವಿಚಾರದಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಮೇಲಿಂದ ಮೇಲೆ ಕೋರ್ಟು ಕಚೇರಿ ಎಳೀತಾ ಇದ್ದೀರಾ, ಸುಖ ಸುಮ್ಮನೆ ಯಾರೋ ನಿಮ್ಮ ಮೇಲೆ ಸೇಡು ತೀರಿಸ್ಕೊಳ್ತಾ ಇದ್ದಾರೆ, ಯಾರೋ ಸುಮ್ಮನೆ ವೈರತ್ವವನ್ನು ಸಾಧಿಸ್ತಾ ಇದ್ದಾರೆ, ಅತ್ಯಂತ ವೇಸ್ಟ್ ಯೂಸ್ಲೆಸ್ ಕೆಲಸಕ್ಕೆ ನೀವು ದುಡಿದಿರೋ ದುಡ್ಡೆಲ್ಲ ತಗೊಂಡೋಗಿ ಅದ್ರ ಮೇಲೆ ಸುರಿತಾ ಇದ್ದೀರಾ. ಎಲ್ಲರೂ ಹೇಳ್ತಾರೆ ಅದಕ್ಕೆ ಯಾಕೆ ಇದು ಮಾಡ್ತಿದ್ದೀರಾ ಅಂತ, ಆದ್ರೂ ನೀವು ಅದನ್ನೇ ಮಾಡ್ತಾ ಇದ್ದೀರಾ. ಇದೆಲ್ಲ ಏನಕ್ಕೆ ಹಿಂಗಾಗ್ತಾ ಇದೆ ಅಂದ್ರೆ ಇಲ್ಲಿ ಮೂಲ ಕಾರಣವನ್ನು ನೀವು ಗಮನಿಸಬೇಕು. ಕಾಳ ಸರ್ಪ ಯೋಗ ದೋಷ. ನಿಮಗೆ ನಿಮಗೆ ನಿನಗೆ ಕೊಡ್ತೀನಿ ನಿನಗೆ ಕೊಡ್ತೀನಿ ಅಂತ ಹೇಳಿ ಹೇಳಿ ಆಸೆ ತೋರಿಸಿ ತೋರಿಸಿ ನಿಮ್ಮ ಕೈಲೆಲ್ಲ ಕೆಲಸಗಳು ಮಾಡಿಸ್ಕೊಂಡು ಮಾಡಿಸ್ಕೊಂಡು ಲಾಸ್ಟ್ ನಿಮ್ಮ ಕೈಲಿ ಚಿಪ್ ಕೊಟ್ಟು ಹೋಗ್ತಾ ಇದಾರೆ. ನಿಮ್ಗೆ ಏನೂ ಮಾಡ್ತಾ ಇಲ್ಲ, ಬರೇ ಆಸೆ ಹುಟ್ಟಿಸ್ಬಿಟ್ಟೆ ನಿಮ್ಮ ಕೈಲಿ ಕೆಲಸ ಮಾಡಿಸ್ಕೊಂತಾರೆ ಬಿಟ್ರೆ ನಿಮ್ಗೆ ಮೋಸನೇ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾಕೆ? ಕಾಳಸರ್ಪ ಯೋಗ ದೋಷದಿಂದಾಗಿ ನೀವು ವಾಪಸ್ ಹೆಂಗಿದ್ರು ಕೇಳಲ್ಲ ಅಂತ ಎಲ್ಲ ನೀವು ಕೈ ಎಲ್ಲ ಅರ್ಧಂಬರ್ಧ ಕೆಲಸಗಳು, ಇನ್ನೇನು ಆಯ್ತು ಆಯ್ತು ಅನ್ನೋಷ್ಟರಲ್ಲಿ ಎಲ್ಲ ಹಾಳು, ಇಲ್ಲಿ ತನಕ ಮಾಡಿದ್ದೆಲ್ಲ ವೇಸ್ಟು, ಮತ್ತೆ ಹೊಸದಾಗಿಂದ ಮಾಡು. ನೋಡಿ, ಕಾಳಸರ್ಪ ಯೋಗ ದೋಷ ಎಂತೆಂಥವ್ರನ್ನೇ ಬಿಟ್ಟಿಲ್ಲ. ದೊಡ್ಡ ದೊಡ್ಡ ಕ್ರಿಕೆಟರ್ಸು ಅಥವಾ ಫಿಲ್ಮ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರು ಎಂತೆಂಥವ್ರೆಲ್ಲ ಅನುಭವಿಸ್ಬಿಟ್ಟಿದ್ದಾರೆ. ನಮ್ಮ ಸಚಿನ್ ತೆಂಡೂಲ್ಕರ್ ನರ್ವಸ್ 90 ಅಂತ ಹೆಸರಾಗ್ಬಿಟ್ಟಿತ್ತು, 99ಗೆ ಔಟ್ ಆಗ್ಬಿಡೋರು. ಏನ್ ಮಾಡಿದ್ರು? ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಆದ್ಮೇಲೆ ವರ್ಲ್ಡ್ ಕಪ್ ಇಟ್ಕೊಂಡ್ರು ಕೈನಲ್ಲಿ. ನಮ್ಮ ಕೊನೆ ಮೊನ್ನೆ KL Rahul ಕೂಡ ಶಾಂತಿ ಮಾಡಿಸ್ಕೊಂಡ್ರು ಸರ್ಪದೋಷದ್ದು. ಸೊ ಈ ಕಾಳಸರ್ಪ ಯೋಗ ದೋಷ ಅಷ್ಟು ಪವರ್ಫುಲ್. ಸೆಲೆಬ್ರಿಟೀಸ್ಗಳಿಗೂ ಯಾರನ್ನೂ ಬಿಡಲ್ಲ, ಎಲ್ಲರೂ ನೋಡಿ ಅವರೆಲ್ಲ ಪರಿಹಾರ ಮಾಡ್ಕೊಂಡಿದ್ದಕ್ಕೆ ಸೆಲೆಬ್ರಿಟಿಗಳಾದ್ರು. ನೀವೆಲ್ಲ ಪರಿಹಾರ ಮಾಡದೆ ನಾವೆಲ್ಲ ಹಂಗೆ ಇದೀವಿ ಇನ್ನುವೆ ಅಂತ. ಸೊ ನಾವು ಪರಿಹಾರ ಮಾಡ್ಕೊಂಡು ನಾವು ಸೆಲೆಬ್ರಿಟಿ ಆಗಲಾಗೋಣ ಅಂತ ಅಲ್ವಾ? ಸೊ ಏನಂದ್ರೆ ಸೆಲೆಬ್ರಿಟಿ ಆಗೋದು ಬಿಡಬೇಡ. ನಮ್ಮ ಹೇಳ್ತಾರಲ್ಲ ಗುರುಳೇ ನನ್ಗೆ ಏನೂ ಬೇಡ, ನೆಮ್ಮದಿಯಿಂದ ಇದ್ಬಿಟ್ರೆ ಸಾಕು ಅನ್ಕೊಂಡಿದ್ದೇನೋ ಒಂದು ಸ್ವಲ್ಪ ಆಗ್ಬಿಟ್ರೆ, ಅದೇನೋ ಒಂದು ವ್ಯವಹಾರ ಕೈ ಹಾಕಿದ್ದೀನಿ ಆಗ್ಬಿಟ್ರೆ ಜೀವನ ಸೆಟ್ಲು, ಮಕ್ಕಳನ್ನೆಲ್ಲ ಸೆಟ್ಲ್ ಮಾಡ್ಬಿಡ್ತೀನಿ, ನಾನು ಜೀವನದಲ್ಲಿ ಸೆಟ್ಲ್ ಆಗ್ಬಿಡ್ತೀನಿ, ಒಂದು ಚಿಕ್ಕದು ಏನೋ ಒಂದು ವ್ಯವಹಾರ ಅದಾಗ್ಬಿಟ್ರೆ ಸಾಗುಳ್ಳೆ, ದೊಡ್ಡದ ನನಗೇನೋ ಬೇಡ ಗುಳ್ಳೆ. ಭಾಳ ಜನ ಹೇಳ್ತಾರೆ ನನ್ನ ಹತ್ರ, ಗುಳ್ಳೆ ನಂಗೆ ದೊಡ್ಡ ದೊಡ್ಡದಾಗಿ ಕನಸುಗಳೇನೂ ಇಲ್ಲ ಗುಳ್ಳೆ, ತುಂಬ ಚಿಕ್ಕ ಕನಸುಗಳೇ, ದೇವ್ರು ಇಷ್ಟು ಚಿಕ್ಕದನ್ನು ಮಾಡ್ಕೊಡಲ್ವಾ ಗುಳ್ಳೆ, ಪಾಪ ಕಣ್ಣಲ್ಲಿ ನೀರು ಹಾಕ್ತಾರೆ. ಈ ಕಾಳಸರ್ಪ ಯೋಗ ದೋಷ ರೀ, ಇದು ಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ. ಅದೊಂದು ನೆನ್ಪಿಟ್ಕೊಳ್ಳಿ, ಇದೊಂಥರ ಅಂಟು ಜಿಗಟಿದ್ದಂಗೆ. ಸಂಪೂರ್ಣ ನಿವಾರಣೆ ಮಾಡ್ಬಿಡ್ತೀನಿ ಅಂದ್ರೆ ಅಸಾಧ್ಯ ಇದು. ಇದೆಲ್ಲ ಏನಿದ್ರು ಇದನ್ನ we cannot eradicate, we can only decrease. ಇದನ್ನ ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ. ಏನಿದ್ರು ಇದನ್ನ ದುಷ್ಪ್ರಭಾವವನ್ನು ಕಡಿಮೆ ಮಾಡ್ಬೋದು ಅಷ್ಟೇ. ಅದು ಹೇಗೆ ಈ ದುಷ್ಪ್ರಭಾವವನ್ನು ಕಡಿಮೆ ಮಾಡೋದು? ನಾಗಾರಾಧನೆಯ ಮೂಲಕ. ಅದರಲ್ಲೂ ಬಹಳ ವಿಶೇಷವಾಗಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಇದನ್ನೇ ಮಾಡಿಸ್ಬೇಕು. ಅದನ್ನು ಮಾಡಿಸಿದಾಗ ಅದರ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗ್ಬಿಡುತ್ತೆ, ಆಟೋಮೆಟಿಕಲಿ ಕೆಳಗೋಗ್ಬಿಡುತ್ತೆ. ನಿವಾರಣೆ ಆಗಲ್ಲ, ಬಟ್ ತುಂಬಾ 99% ಕೆಳಗಾಗ್ಬಿಡುತ್ತೆ ಅದು. ಅಲ್ಲಿಗೆ ನಿಮಗೆ ಸಕ್ಸಸ್ ಸಿಕ್ಬಿಡುತ್ತೆ.
ಅದು ಚಿಕ್ಕ ಪುಟ್ಟ ಪರಿಹಾರ ಏನಾರು ಹೇಳ್ಬೇಕು ಅಂದ್ರೆ ಇದಾವೆ. ಈಗ ನೀವು ಪ್ರತಿ ಶನಿವಾರ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ, ನಾಗ, ರಾಹು, ಕೇತು ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು. ಪ್ರತಿ ಶನಿವಾರ ಪ್ರತಿ ಮಂಗಳವಾರ ಮನೆ ಹತ್ತಿರವಿರುವ ನಾಗರಕಲ್ಲಿಗೆ ಹೋಗಿ ಪ್ರದಕ್ಷಿಣೆ, ನಮಸ್ಕಾರ, ಪೂಜೆ, ಅಭಿಷೇಕ ಮಾಡ್ಕೊಂಡು ಬರ್ತಕ್ಕಂಥದ್ದು. ತಿಂಗಳಿಗೆ 2 ಷಷ್ಠಿ ಇರ್ತದೆ, ಶುಕ್ಲ ಪಕ್ಷಕ್ಕೊಂದು ಕೃಷ್ಣ ಪಕ್ಷಕ್ಕೊಂದು. ಆರೋಗ್ಯ ಸರಿಯಾಗಿದೆ ಅಂದ್ರೆ ಅವತ್ತಿನ ದಿವಸ ಉಪವಾಸವನ್ನು ಮಾಡಿ ನಾಗಾರಾಧನೆಯನ್ನು, ನಾಗರಕಲ್ಲಿ ಸಂಸ್ಕಾರ ಪೂಜೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಆರೋಗ್ಯ ನೀವು ನೋಡ್ಕೊಳ್ಬೇಕಾದ್ರೆ ಆಯ್ತಲ್ವಾ. ಸೊ ಈ ಥರನೂ ಮಾಡ್ಬೋದು. ಆದ್ರೆ ತುಂಬಾ ಎಫೆಕ್ಟಿವ್ ಆಗಿರತಕ್ಕಂಥ ಪರಿಹಾರ ಬೇಕು ಅಂದ್ರೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ. ಅದನ್ನು ವರ್ಷಕ್ಕೊಮ್ಮೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಮಾಡ್ಕೊಂಡು ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೋದಂಗೆ ಅದು ನಿಮ್ಮ ಜೀವನದಲ್ಲಿ ಕ್ರಮಶಃ ಕ್ರಮಶಃ ಆ ದೋಷದಿಂದ ನಿಧಾನಕ್ಕೆ ಹೊರಬರ್ಬೋದು, ಆಯ್ತಲ್ವಾ. ಸೊ ಅದರಿಂದಾಗಿ ಇದನ್ನ ಅಫೋರ್ಡಬಲ್ ಆಗಿ ಪ್ರತಿಯೊಬ್ಬರ ಹೆಸರಲ್ಲೂ ಸಂಕಲ್ಪ ಸೇವೆ ಆಗಬೇಕು ಅಂತ ನಾವು ವಿಶೇಷವಾಗಿ 23ನೇ ತಾರೀಕು ಗುರುವಾರ, ಮೇ 23ನೇ ತಾರೀಕು ಗುರುವಾರ ವೈಶಾಖ ಹುಣ್ಣಿಮೆಯ ದಿವಸವೇ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಹೆಸರಿನಲ್ಲಿ ನಾವಿಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಿಮಗೆ ನಾವು ಅಭಿಮಂತ್ರಿತ ನಾಗ್ನಾಗಿನ್ ಅನ್ನುವ 2 ನಾಗಬಿಂಬಗಳನ್ನ ಈ ಥರ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಕಳಿಸ್ಕೊಡ್ತೇವೆ. ಈ ನಾಗಬಿಂಬಗಳು ನಿಮ್ಮ ಕೈ ಸಿಕ್ಕ ನಂತರ ನೀವೇನ್ ಮಾಡಬೇಕು, ಮನೆ ಹತ್ತಿರದಲ್ಲಿರುವ ದೇವಸ್ಥಾನಕ್ಕೆ ಹೋಗಿ ಒಂದೊಂದು ರೂಪಾಯಿಂದ 6 ಕಾಯಿನು ನಾಗನಾಗಿನ್ನು ಅಂಗೈಯಲ್ಲಿ ಇಟ್ಕೊಂಡು ಹೀಗೆ ನಿಮ್ಮ ತಲೆಗೆ ಒಂದು 6 ಬಾರಿ ನಿಮ್ಮ ತಲೆಗೆ ಹೀಗೆ ನಿವಾಳಿಸ್ಬಿಟ್ಟು ಆ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಗೋಯ್ತು. ಸೊ ನಿಮ್ಮ ಹೆಸರಿನಲ್ಲಿ ನಾವು ಹೋಮ ಮಾಡ್ತೇವೆ, ನಿಮ್ಮ ಕೈಯಲ್ಲಿ ಅಭಿಮಂತ್ರಿತ ನಾಗಬಿಂಬಗಳ ಸಮರ್ಪಣೆ ಆಗೋಯ್ತು ದೇವಸ್ಥಾನದ ಹುಂಡಿಯಲ್ಲಿ. ಅಲ್ಲಿಗೆ ಕಾಳಸರ್ಪ ಯೋಗ ದೋಷ ಸಂಪೂರ್ಣ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಸೊ ಈ ನಾಗನಾಗಿನ್ ಅಂತಂದ್ರೆ ರಾಹುಕೇತುಗಳ ಪ್ರತೀಕವಾಗಿ ನಾಗನಾಗಿನ್ ಬಿಂಬಗಳು ನೆನ್ಪಿಟ್ಕೊಳ್ಳಿ, ರಾಹುಕೇತುಗಳ ಪ್ರತೀಕವಾಗಿರ್ತಕ್ಕಂಥದ್ದು. ಸೊ ಅದರಿಂದ ಈ ಒಂದು ವಿಚಾರ ನಿಮ್ಮ ಕೈಯಲ್ಲೇ ಇದು ದಾನ ಆದಾಗ ಇದು ಜಾಸ್ತಿ ಪ್ರಭಾವ ಸಿಗುತ್ತೆ ನೀಟಾಗಿ ನಿಮಗೆ. ಇಷ್ಟೇ ಅಲ್ಲದೆ ಆರ್ಥಿಕ ಬಾಧೆಗಳು ಗುರುಗಳೇ, ಸಾಲ ಸೋಲ ವಿಚಾರ, ಕಾಳಸರ್ಪ ಯೋಗ ದೋಷ ಪರಿಹಾರ ಜೊತೆಗೇನಾದ್ರು ಬೇಕು, ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ ಆರ್ಥಿಕ ಬಾಧೆ ಪರಿಹಾರಕ್ಕೆ. ನಿಮ್ಮ ಈ ಭೂಮಿ ವ್ಯವಹಾರಗಳು, ರಿಯಲ್ ಎಸ್ಟೇಟ್ ಸಮಸ್ಯೆಗಳು, ಸೈಟ್ ತಗೊಳಕ್ ಹೋಗ್ತಾ ಇದ್ದಾರೆ ಆಗ್ತಾ ಇಲ್ಲ, ಸೈಟ್ ಮಾರಕ್ ಹೋಗ್ತಾ ಇದ್ದಾರೆ ಆಗ್ತಾ ಇಲ್ಲ, ಕೃಷಿ ಭೂಮಿ ತಗೊಳಕ್ ಹೋಗ್ತಾ ಇದ್ದಾರೆ ಆಗ್ತಾ ಇಲ್ಲ, ಕೃಷಿ ಭೂಮಿ ಮಾರಕ್ ಆಗ್ತಾ ಇಲ್ಲ, ಅಥವಾ ಅದೇ ಕೃಷಿ ಭೂಮಿಯಲ್ಲಿ ಅಭಿವೃದ್ಧಿ ಇಲ್ಲ, ಬಾಡಿಗೆ ಮನೇಲೂ ನೆಮ್ಮದಿ ಇಲ್ಲ, ಲೀಸ್ ಮನೇಲೂ ನೆಮ್ಮದಿ ಇಲ್ಲ, ಸ್ವಂತ ಮನೇಲೂ ನೆಮ್ಮದಿ ಇಲ್ಲ, ಭೂಮಿಗೆ ರಿಲೇಟೆಡ್ ಆಗಿ ಸಮಸ್ಯೆ ಆಗ್ತಾ ಇದೆಯಾ, ಕಾಳಸರ್ಪ ಯೋಗ ದೋಷ ಪರಿಹಾರ ಹೋಮದ ಜೊತೆಗೆ ನಾವಿಲ್ಲಿ ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆರ್ಥಿಕ ಬಾಧೆ ಇದೆಯಾ, ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ ಕಾಳಸರ್ಪ ಯೋಗ ದೋಷದ ಜೊತೆಗೆ. ಆಶ್ಲೇಷ ಬಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ ಕಾಳಸರ್ಪ ಯೋಗ ದೋಷದ ಜೊತೆಗೆ. ಸಂತಾನ ಇಲ್ಲದೆ ಚಿಂತೆ ಆಗಿದೆ ಅಥವಾ ಸಂತಾನ, ಯಾಕೆಂದ್ರೆ ಈ ಕಾಳಸರ್ಪ ದೋಷ ಇದ್ದಾಗ ಸಂತಾನ ಆಗೋದಿಲ್ಲ, ಮದುವೆನೇ ಆಗೋದಿಲ್ಲ. ಬಹಳಷ್ಟು ಜನಕ್ಕೆ ಮದುವೆ ವಿಚಾರದಲ್ಲೇ ವಿಘ್ನಗಳಾಗ್ತಾ ಇರತ್ತೆ. ಏನೋ ಹುಡುಗ ಫಿಕ್ಸ್ ಆಗ್ತಾನೆ ಅಥವಾ ಹುಡುಗಿ ಫಿಕ್ಸ್ ಆಗ್ತಾಳೆ, ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದು ವಿಚಾರ ಬಂದು ಕ್ಯಾನ್ಸಲ್, ಡಮರ್.
ಅಲ್ರಿ, ಮದುವೆ ಫಿಕ್ಸು ಫೈನಲ್ಲು ಕಾರ್ಡ್ ಹೊಡಿಸ್ಬೇಕು ಅಂತಂದ್ರೆ ಅಯ್ಯೋ ಅದು ಅನ್ಕೊಂಡಿದ್ವಿ ರೀ, ಆಗ್ಲಿಲ್ಲ. ಸೊ ಮದುವೆಗಳು ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಉದ್ಯೋಗಗಳು ಕಳ್ಕೊಳ್ತಕ್ಕಂಥದ್ದು, ಪ್ರಮೋಷನ್ಗಳನ್ನ ಕಳ್ಕೊಳ್ತಕ್ಕಂಥದ್ದು, ಸ್ಯಾಲ್ರಿ ಹೈಕ್ ಕಳ್ಕೊಳ್ತಕ್ಕಂಥದ್ದು, ಸಾಲದಲ್ಲಿ ಸುಳಿಯಲ್ಲಿ ಸಿಗ ಕಳ್ಕೊಳ್ತಕ್ಕಂಥದ್ದು, ಆರೋಗ್ಯ ಬಾಧೆಗಳು, ಆಮೇಲೆ ಕೋರ್ಟು ಕಚೇರಿ, ವೃಥಾ ಆರೋಪಗಳು, ಆಮೇಲೆ ಮಾಡಿದ್ದ ಶ್ರಮ ವ್ಯರ್ಥ. ಕಾಳಸರ್ಪ ಯೋಗದ ಪ್ರಧಾನ ಇದೇನಂದ್ರೆ ಶ್ರಮ ವ್ಯರ್ಥ ಆಗ್ತಕ್ಕಂಥ, ಎಷ್ಟು ಶ್ರಮ ವಹಿಸಿ ನೀವು ಮಾಡ್ತೀರೋ ಆ ಶ್ರಮವೆಲ್ಲ ವ್ಯರ್ಥ ಆಗ್ತಕ್ಕಂಥದ್ದು ಈ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಆದ್ರೆ ಮಾತ್ರ ಸರಿ ಹೋಗುತ್ತೆ. ಇಲ್ಲದೋದ್ರೆ ಆ ಕಾಳಸರ್ಪ ಯೋಗ ದೋಷದಿಂದಾಗಿ ಇದೆಲ್ಲ ಸಮಸ್ಯೆಗಳು ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಅದರಿಂದ ಈ ಕಾಳಸರ್ಪ ಯೋಗ ದೋಷ ಪರಿಹಾರವಾಗಬೇಕು. ಅದಕ್ಕೋಸ್ಕರವಾಗಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಎಲ್ಲಾ ಹೋಮಗಳು ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಜೊತೆಗೆ ಆಶ್ಲೇಷ ಬಲಿಪೂಜೆ, ಜೊತೆಗೆ ಸಂತಾನ ಗೋಪಾಲ ಹೋಮ, ಜೊತೆಗೆ ಭೂವರಾಹಸ್ವಾಮಿ ಹೋಮ, ಜೊತೆಗೆ ಸೌಭಾಗ್ಯಲಕ್ಷ್ಮಿ ಹೋಮ, ಅದರ ಜೊತೆಗೆ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ. 8 ವಿಧದ ವಿಶೇಷವಾದ ದೇವತಾರಾಧನೆಗಳು. ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಪ್ರಸಾದ, ಹಿಂಗೆ ನಿವಾಳಿಸ್ಬಿಟ್ಟು ನೀವು ಹುಂಡಿಗೆ ಹಾಕ್ಲಿಕ್ಕೋಸ್ಕರವಾಗಿ ನಾಗನಾಗಿನ ಬಿಂಬಗಳು ಹಾಗೂ ವಿಶೇಷವಾಗಿ ಕೈಯಲ್ಲಿ ಕಟ್ಕೊಳ್ಳೋಕ್ಕೊಂದು ಕಂಕಣ ದಾರ ನಿಮ್ಮ ಕೈಯಲ್ಲಿ ಕಟ್ಕೊಳ್ಳೋಕ್ಕೋಸ್ಕರ, ಆಯ್ತಲ್ವಾ? ಒಳ್ಳೇದಾಗ್ಲಿ ಅಂತೇಳಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮಕರ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಾನೇ ಖುದ್ದು ಬೆಳಗ್ಗೆ ನಿಮ್ಮೆಲ್ಲರ ಸಹ ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರಲಿದೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಬರಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಎಲ್ಲರಿಗೂ ಬೇಗ ಈ ವಿಡಿಯೋ ಹಂಚ್ಬಿಡಿ. ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ಕಾಳಸರ್ಪ ಯೋಗ ದೋಷ, ಅದರ ಪ್ರಭಾವ, ಅದರ ಪರಿಹಾರ ಗೊತ್ತಾಗಬೇಕು. ಈ ವಿಡಿಯೋ ಎಂಡಲ್ಲಿ ನನಗೊಂದು ವಿಶೇಷವಾದ ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನ 6 ಬಾರಿ ಕೇಳಿಸ್ಕೊಳ್ಳಿ, ರಿಪೀಟೆಡ್ ರಿಪೀಟೆಡ್ ಎವ್ರಿ ಡೇ, ಪ್ರತಿದಿನ ಬೆಳಗ್ಗೆ ಕೇಳಿಸ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಸೊ ಬೇಗ ವಿಡಿಯೋನ ಶೇರ್ ಮಾಡಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.